ನಾನು ಈಗ mother home retreat centre Kannur ಇಲ್ಲಿ ಧ್ಯಾನ ಮಾಡಲಿಕ್ಕೆ ನಾನು ಬಂದಿದ್ದೇನೆ. ನನಗೆ ಈ ಮದರ್ ಹೋಮ್ ಒಂದು ಈ ರಿಟ್ರೀಟ್ ಸೆಂಟರ್ ನನಗೆ ಪರಿಚಯವಾದದ್ದು, ನಾನು ಒಂದು MCC ಬ್ಯಾಂಕಿನ ಚೇರ್ಮನ್ ಆಗಿದ್ದೇನೆ. ಈ ಚೇರ್ಮನ್ಶಿಪ್ಪಲ್ಲಿ ನನಗೆ ಒಂದು ಕಷ್ಟ, ಆ ಕಷ್ಟ ಒಂದು ಅದರಲ್ಲಿ ಹೊರಗೆ ಬರಲಿಕ್ಕೆ ಈ ನನಗೆ ಮದರ್ ಹೋಮ್ ಒಂದು ರಿಟ್ರೀಟ್ ಸೆಂಟರ್ ಒಂದು ಕಾರಣ ಆಯ್ತಂತ ಹೇಳಲು ನಾನು ಸಂತೋಷ ಪಡುತ್ತೇನೆ. ಅದು ಪ್ರಭು ಯೇಸು ಕ್ರಿಸ್ತರಿಗೆ ನಾನು ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ನನಗೆ ನನ್ನ ಈ ನಾಯಕತ್ವದಲ್ಲಿ ಒಂದು ಬ್ಯಾಂಕನ್ನು ಮುನ್ನಡೆಸುವಾಗ ನಾಯಕರಾದವರಿಗೆ ಎಲ್ಲ ಚಾಲೆಂಜ್ಗಳು ಫೇಸ್ ಮಾಡಲೇಬೇಕು. ಅದರಲ್ಲೂ ವಿಶೇಷವಾಗಿ ಯಾರು ಅವರ ನಾಯಕತ್ವದಲ್ಲಿ ಯಾರು ವಿಶೇಷ ಸಾಧನೆ ಮಾಡ್ತಾರೆ, ಯಾರು ಡೆವಲಪ್ ಮಾಡ್ತಾರೆ, ಅವರಿಗೆ ಕಷ್ಟ ಒಂದು ಕಟ್ಟಿಟ್ಟ ಬುತ್ತಿ ಅಂತ ನಾನು ಹಲವರಿಂದ ಕೇಳಿ ತಿಳಿದುಕೊಂಡಿದ್ದೇನೆ. ಆದರೂ ಈ ಸಮಯದಲ್ಲಿ ನಾನು ಈ ಕಷ್ಟದಿಂದ ಹೇಗೆ ಹೊರಗೆ ಬರುವುದಂತ ನಾನು ಜ್ಞಾಪಿಸಿಕೊಳ್ಳುವಾಗ ನನಗೆ ಒಂದು ಸಹಾಯಕ್ಕೆ ಬಂದವರು ಇರ್ಬೋದು, ನಮ್ಮ MP Noronha ವಕೀಲರು. ಅವರು ಬಂದು ಹೇಳಿದರು, mother home retreat centre prayer ಮಾಡಲಿಕ್ಕೆ ಹೇಳಿ ಅಂತ. ಆ ಒಂದು ನಂಬಿಕೆಯಿಂದ, ಒಂದು ಧೈರ್ಯದಿಂದ ಹೇಗಾದರೂ ಮಾಡಿ ಈ ಕಷ್ಟದಿಂದ ಹೊರಗೆ ಬರಬೇಕಂತ ಯೋಚಿಸಿ ನಾನು ಅವರಿಗೆ ಫೋನ್ ಮಾಡಿದೆ. ಆವಾಗ ತನಕ ನಾನು ಹೇಗೆ ಪ್ರೇಯರ್ ಮಾಡಬೇಕು, ಹೇಗೆ ಒಂದು ಕಷ್ಟ ಬಂದರಿಂದ ಹೇಗೆ ಅದು ತಡೆದುಕೊಳ್ಬೇಕು ಅಂತ ನಾನು ಜಾಸ್ತಿಯಾಗಿ ಯೋಚಿಸಲೇ ಇಲ್ಲ. ನಂತರ ನಾನು ಫೋನ್ ಮಾಡಿದೆ, ಅವರು ದೇವರ ವಾಕ್ಯವನ್ನು ಕೊಟ್ಟರು. ಧೈರ್ಯದಿಂದ ಅವರು ಹೇಳಿದರು, ಈ ಕಷ್ಟದಿಂದ ನೀವು 100% ಹೊರಗೆ ಬರ್ತೀರಿ, ನಾವು ನಿಮಗೆ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೇವೆ, 24 ಅವರ್ಸ್ ಪ್ರೇಯರಲ್ಲಿ ನಿಮ್ಮನ್ನು ನಿಮ್ಮ ಹೆಸರು ಇಟ್ಟು ನಿಮ್ಮ ಈ ಬಂದ ಕಷ್ಟದಿಂದ ಹೊರಗೆ ಬರುವಂತ ನಾವು ಪ್ರೇಯರ್ ಮಾಡ್ತಾ ಇದ್ದೇವೆ. ನಂತರ ಅವರು ಹೇಳಿದರು, ನಾನು ಒಂದು ಬಲಿಪೂಜೆಯನ್ನು ನಿಮಗಾಗಿ ಒಂದು ಮಾಡಲಿಕ್ಕೆ ನಮ್ಮ ಒಂದು ಟೀಮ್ ಮಾಡ್ತಾ ಇದೆ, ಅದು ಸಹ ಒಂದು ಚರ್ಚಲ್ಲಿ ಅಂತ ಬೆಳಿಗ್ಗೆ ಅಂತ ಹೇಳಿದರು. ಅದಕ್ಕೆ ಸಹ ನಾನು ಆಯಿತು ಅಂತ ಹೇಳಿದೆ. ನಾನು ಸಹ ಅವರು ಹೇಳಿದ್ದ ಆ ಮಾತಿನಿಂದ ನಾನು ಸಹ ಒಂದು ಒಂದು ನನಗೆ ಒಂದು ಧೈರ್ಯ ಬಂತು.
ನಂತರ ನಾನು ಸಹ ಪ್ರೇಯರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆ ಪ್ರೇಯರ್ ಆದ ನಂತರ ನನ್ನ ಜೀವನದಲ್ಲಿ ಏನೋ ಒಂದು ಯೇಸು ಕ್ರಿಸ್ತರು ನನ್ನ ಎಲ್ಲ ಕಷ್ಟಗಳನ್ನು ನನಗೆ ಬಿಡುಗಡೆ ಆಗ್ತದೆ ಧೈರ್ಯ ನಂಬಿಕೆ ಬಂತು. ಅದರ ಪ್ರಕಾರನೇ ನಾನು ಮುಂದೆ ಹೋದೆ. ನನಗೆ ನನ್ನ ಕಷ್ಟದಲ್ಲಿ ನನಗೆ ಕೂಡಲೇ ತುರ್ತಾಗಿ ನನಗೆ ಜಯ ಸಿಕ್ಕಿತ್ತು. ನನ್ನ ಮೇಲೆ ಆದ ಒಂದು ಕೇಸ್ ಹೈಕೋರ್ಟಲ್ಲಿ ಅದಕ್ಕೆ ನನಗೆ ಸ್ಟೇ ಆರ್ಡರ್ ಸಿಕ್ಕಿ ನಾನು ಇದರಿಂದ ಆ ಟೆನ್ಷನ್ನಿಂದ ನಾನು ಬಿಡುಗಡೆ ಹೊಂದಿದ್ದೇನೆ. ನಂತರ ಇದು ಆದ ಮೇಲೆ ನಾನು ದೇವರಿಗೆ ನಾನು ಧನ್ಯವಾದ ಸಮರ್ಪಿಸಿದ್ದೇನೆ. ಏನು ನಾನು ಪ್ರೇಯರ್ ಮಾಡುವಾಗ ಏನು ನನ್ನ ಮನಸ್ಸಲ್ಲಿ ಬಂತು ಅದೆಲ್ಲ ನಾನು ಇವಾಗಲೇ ಮಾಡಿ ತೀರಿಸಿದ್ದೇನೆ. ಏನು ನಾನು ಲೀಡರ್ಶಿಪ್ ತೆಗೆದುಕೊಂಡಿದ್ದೇನೆ, ಏನು ಒಂದು ಬ್ಯಾಂಕಿನ ಚೇರ್ಮನ್ ಆಗಿ ನಾನು ಹುದ್ದೆಯನ್ನು ಮುನ್ನಡೆಸುತ್ತಾ ಹೋಗ್ತೇನೆ, ಇದರಿಂದ ಇನ್ನೂ ಸಹ ನಾನು ಜಯ ಸಿಗ್ತೇನಂತ ನನಗೆ ಗೊತ್ತಾಯಿತು. ನಾನು ಯೋಚಿಸಿದೆ. ನಾನು ಇನ್ನೂ ಸಹ ಧೈರ್ಯದಿಂದ ಮುಂದೆ ಹೋದೆ. ನಂತರ ಈ ಫಾದರ್ ಬೆನ್ನಿ ಹೇಳಿದರು, ಒಮ್ಮೆ ನಮ್ಮ ರಿಟ್ರೀಟ್ ಸೆಂಟರ್ಗೆ ನೀವು ವಿಸಿಟ್ ಮಾಡಲೇಬೇಕಂತ ಹೇಳಿದರು. ಯಾಕಂದರೆ ನೀವು ಬಂದು ನೀವು ಒಂದು ವಿಶೇಷ ಪ್ರೇಯರ್ ಮಾಡಬೇಕಂತ ಹೇಳಿದರು. ನನಗೆ ಕೂಡಲೇ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂತೇಳಿದರೆ ನನಗೆ 10-15 ದಿವಸ ಇದ್ದು ತುಂಬ ಬಾಕಿದ್ದು ಕೆಲಸ ಉಂಟು. ಅದೆಲ್ಲ ಆಗಿ ನಾನು ಬರ್ತೇನೆ ಒಂದು ದಿವಸ ಅಂತ ಹೇಳಿದೆ. ನನಗೆ ಕೂಡಲೇ ಬರಲಿಕ್ಕೆ ಆಗಲಿಲ್ಲ. ಆದರೆ ಸಹ ನಾನು ಒಂದು ಅವರು ಹೇಳಿದ ಮೇಲೆ ನನಗೆ ಆ ಧ್ಯಾನಕೂಟಕ್ಕೆ ಹೋಗಬೇಕು, ಅಟ್ಲೀಸ್ಟ್ ಧ್ಯಾನಕೂಟಕ್ಕೆ ಹೋಗಲಿಕ್ಕೆ ಸಹ ಇಮಿಡಿಯೇಟ್ ಆಗದಿದ್ದರೆ ತೊಂದರೆ ಇಲ್ಲ, ನಾನೊಂದು ಆ ಧ್ಯಾನಕೂಟಕ್ಕೆ ಆ ರಿಟ್ರೀಟ್ ಸೆಂಟರ್ಗೆ ಒಂದು ವಿಸಿಟ್ ಮಾಡ್ತೇನೆ ಅಂತ ನನಗೆ ಧೈರ್ಯ ತೆಗೆದುಕೊಂಡೆ. ಸೀದಾ ನಾನು ವೆಹಿಕಲ್ ತೆಗೆದುಕೊಂಡು ಸೀದಾ ಹೊರಡಿ ಬಂದೆ ಈ ರಿಟ್ರೀಟ್ ಸೆಂಟರ್ಗೆ. ನಾನು ಜನವರಿ ತಿಂಗಳಲ್ಲಿ ನಾನು ಬಂದಿದ್ದೆ ಇಲ್ಲಿ. ಆಗ ಇಲ್ಲಿ ಎಲ್ಲ ಈ ಪರಿಸರ ನೋಡುವಾಗ ನನಗೆ ಸಹ ಸಂತೋಷ ಆಯಿತು. ಯಾಕಂತೇಳಿದರೆ ತುಂಬ ಜನ ಇಲ್ಲಿ ಧ್ಯಾನಕೂಟಕ್ಕೆ ಬಂದು ಒಳ್ಳೆಯವರಾಗಿ ಹೋಗಿದ್ದಾರೆ ಅಂತ ನನಗೆ ಸಹ ಇಲ್ಲಿ ನೋಡುವಾಗಲೇ ಸಿಕ್ಕಿದ್ದ ಹಲವರಿಂದ ನಾನು ತಿಳಿದೆ. ನಂತರ ನಾನು ಒಂದು ನಮ್ಮ ಲೆಂಟ್ ಸೀಸನಲ್ಲಿ ಒಂದು ಧ್ಯಾನಕೂಟಕ್ಕೆ ಹೋಗುವ ಅಂತ ಇಲ್ಲಿ ಬಂದ ಮೇಲೆ ನನಗೆ ಮನಸ್ಸಾಯಿತು. ನಂತರ ನಾನು ಮಾರ್ಚ್ ತಿಂಗಳಲ್ಲಿ ಲಾಸ್ಟ್ ಸಂಡೇ 9 ತಾರೀಕಿಗೆ ನಾನು ನನ್ನ ಒಂದು ಫ್ರೆಂಡನ್ನು ಕರೆದುಕೊಂಡು ನಾನು ಇಲ್ಲಿ ಧ್ಯಾನಕೂಟಕ್ಕೆ ಬಂದೆ. ಈ ಧ್ಯಾನಕೂಟಕ್ಕೆ ಬಂದು ನಾನು ಯಾಕಂದರೆ ನಾನು ಹಲವಾರು ಧ್ಯಾನಕೂಟಕ್ಕೆ ಹೋಗಿದ್ದೇನೆ ಇದಕ್ಕಿಂತ ಮುಂಚೆ. ಕಳೆದ 5 ವರ್ಷದಲ್ಲಿ ನಾನು ನಮ್ಮ ಮಂಗಳೂರಿನಿಂದ ಹೊರಗಡೆ ಧ್ಯಾನಕೂಟಕ್ಕೆ ಹೋಗಲಿಲ್ಲ. ಹೋಗಬೇಕಂತ ಯೋಚಿಸುತ್ತಾ ಇದ್ದೆ, ಆದರೆ ನನಗೆ ಹೋಗಲಿಕ್ಕೆ ಆಗಲಿಲ್ಲ. ನಂತರ ನಾನು ಧ್ಯಾನಕೂಟಕ್ಕೆ ಇಲ್ಲಿ ಬಂದೆ. ಬರುವಾಗ ನಾನು ಈ 4 ದಿವಸ ಹೇಗೆ ಕಳೆಯುವುದಂತ ನಾನು ಯೋಚಿಸ್ತಾ ಇರುವಾಗ ಇಲ್ಲಿದ್ದು ಏನು ಪ್ರೀಚಿಂಗ್ ಏನುಂಟು, ಇಲ್ಲಿಯ ಫಾದರ್ ಬ್ರದರ್ ಮೆಲ್ಡ್ರಿನ್ ಆಗಿರ್ಬೋದು, ಫಾದರ್ ಥಾಮಸ್ ಆಗಿರ್ಬೋದು, ಫಾದರ್ ಜೋಸ್ ಆಗಿರ್ಬೋದು, ಫಾದರ್ ಬಿಜು ಆಗಿರ್ಬೋದು, ಫಾದರ್ ಸಿರಿಲ್ ಆಗಿರ್ಬೋದು, ಇವರದೆಲ್ಲರದ್ದು ಪ್ರಬೋಧನೆ ಮಾಡುವುದು ನೋಡುವಾಗ ಈ ಬೈಬಲ್ ದೇವರ ವಾಕ್ಯದ್ದು ಇಷ್ಟು ಒಂದು ಆಳವಾಗಿ ನಮಗೆ ಒಂದು ಈಗಿನ ಜಗತ್ತಿನಲ್ಲಿ ಈಗಿನ ಜನರು ಒಂದು ಅರ್ಥವಾಗುವ ರೀತಿಯಲ್ಲಿ ಪ್ರಾಕ್ಟಿಕಲ್ ಆಗಿ ಅವರಿಗೆ ಎಕ್ಸಾಂಪಲ್ ಕೊಟ್ಟು ಒಂದು ಈ ನಮ್ಮ ದೇವರ ವಾಕ್ಯದ್ದು ಇಷ್ಟು ಒಂದು ಅಧ್ಯಯನ ಮಾಡಿದ್ದು ಕೇಳುವಾಗ ನನಗೆ ಈ 3 ದಿವಸ ಓದದ್ದೇ ಗೊತ್ತಾಗಲಿಲ್ಲ. ವಿಶೇಷವಾಗಿ ನಾವು ನಮ್ಮ ಈ ಸಮಾಜದಲ್ಲಿ ಜನರು ಏನಂತೇಳಿದರೆ, ನಮ್ಮ ಆದಿತ್ಯವಾರ ಪೂಜೆಗೆ ಹೋಗುವುದು, ಏನೊಂದು ಎಡೋರೇಷನ್, ಏನೊಂದು ರಿಟ್ರೀಟ್ ಇದ್ದರೆ ಹೋಗಿ ಬರುವುದು. ಆದರೆ ಇಲ್ಲಿ ನಾನು 3 ದಿವಸದಲ್ಲಿ ಒಂದು ಈ ಧ್ಯಾನಕೂಟದಲ್ಲಿ ಭಾಗವಹಿಸುವಾಗ ಒಂದು ದೇವರ ವಾಕ್ಯ ಇಷ್ಟು ಒಂದು ದೇವರ ಹತ್ತಿರ ಬರಲಿಕ್ಕೆ ನಮಗೆ ಒಂದು ಇಲ್ಲಿಯ ಪ್ರೀಚರ್ಗಳು, ಫಾದರ್ಗಳು, ಬ್ರದರ್ಗಳು ನಮಗೆ ಒಂದು ಪ್ರಬೋಧನೆ ಮಾಡುವುದು ನೋಡುವಾಗ ಖಂಡಿತವಾಗಿಯೂ ಜನರಿಗೆ ಒಂದು ಈ ದೇವರಲ್ಲಿ ಯಾರು ನಂಬಿ ದೇವರ ಹತ್ರ ಯಾರು ಹತ್ತಿರ ಹೋಗಿ ಯಾರು ಪ್ರಾರ್ಥಿಸುತ್ತಾರೆ, ಖಂಡಿತವಾಗಿ ಅವರಿಗೆ ಇಂಥ ಹಲವಾರು ಧ್ಯಾನಕೂಟಕ್ಕೆ ಭಾಗವಹಿಸಲಿಕ್ಕೆ ಎಷ್ಟು ಬ್ಯುಸಿ ಇದ್ದರೆ ಸಹ ಈ ದೇವರ ವಾಕ್ಯಕ್ಕೆ ಒಂದು ಬ್ಯುಸಿ ಅಂಥದ್ದು ಇಲ್ಲ ಅಂತ ಈ ಮದರ್ ಹೋಮ್ ರಿಟ್ರೀಟ್ ಸೆಂಟರಿನ ಎಲ್ಲ ಪ್ರೀಚರ್ಗಳಿಂದ ನನಗೆ ಕ್ಲಿಯರಾಗಿ ಅರ್ಥ ಆಯಿತು. ಮತ್ತು ಇಲ್ಲಿ ಭಾಗವಹಿಸುವುದು ಇತರರನ್ನು ನೋಡುವಾಗ ಸಹ ನನಗೆ ತುಂಬ ಖುಷಿಯಾಗ್ತದೆ. ಯಾಕಂತೇಳಿದರೆ ಇಲ್ಲಿಯ ಒಂದು ಕೇರ್ ಟೇಕ್ ಅಂತ ಹೇಳುವುದು ನಮ್ಮ ಎಲ್ಲ ರೀತಿಯಲ್ಲಿ ವಾಲಂಟಿಯರ್ಗಳಿರ್ಬೋದು, ಇಲ್ಲಿಯ ಫಾದರ್ಸ್ಗಳಿರ್ಬೋದು, ಇಲ್ಲಿಯ ಬ್ರದರ್ಗಳಿರ್ಬೋದು, ಇಲ್ಲಿ ಯಾರು ಮ್ಯೂಸಿಷಿಯನ್ ಇರ್ಬೋದು, ಇಲ್ಲಿ ನಮಗೆ ಊಟ ಯಾರು ವ್ಯವಸ್ಥೆ ಮಾಡ್ತಾರೆ ಎಲ್ಲರೂ ಇರ್ಬೋದು. ಅವರದ್ದು ಒಂದು ಸಹಕಾರ, ಒಂದು ಕೋಪ್ರೇಷನ್ ನೋಡುವಾಗ ಖಂಡಿತವಾಗಿಯೂ ಒಂದು ಇಲ್ಲಿ ಒಂದು ಅಟ್ಮಾಸ್ಫಿಯರ್ ನಮಗೆ ಹೇಗೆ ನಮ್ಮ ಸಮಾಜದಲ್ಲಿ ನಾವು ಜೀವಿಸುವಾಗ, ನಾವು ಸಮಾಜದಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸುವಾಗ ಹೇಗೆ ನಮ್ಮ ಕುಟುಂಬದಲ್ಲಿ, ನಮ್ಮ ನೆರೆಕರೆಯವರಲ್ಲಿ, ನಮ್ಮ ಎಲ್ಲಿಯಾದರೂ ಇರ್ಬೋದು, ಅಲ್ಲಿ ಎಲ್ಲಿಯೂ ಸಿಗದ ಪ್ರೀತಿ ಈ ಮದರ್ ಹೋಮ್ನಲ್ಲಿ ಇಲ್ಲಿರುವ ಎಲ್ಲ ಫಾದರ್ಸ್ಗಳು, ಸಿಸ್ಟರ್ಗಳು, ಎಲ್ಲರಿಂದ ಸಿಗ್ತದೆ ಅಂತ ನಾನು ಅನುಭವಿಸಿದೆ ಮತ್ತು ಸಂತೋಷಪಟ್ಟಿದ್ದೇನೆ. ಆದ್ದರಿಂದ ನಾನು ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಫಸ್ಟ್ ಆಫ್ ಆಲ್ ನಾನು thank you ಹೇಳ್ತೇನೆ ಪ್ರಭು ಯೇಸು ಕ್ರಿಸ್ತರಿಗೆ. ಪ್ರಭು ಯೇಸು ಕ್ರಿಸ್ತರು ಅವರ ಇಡೀ ಜೀವನ ಚರಿತ್ರೆ ನನಗೆ ಅಷ್ಟು ಡೀಪಾಗಿ ಗೊತ್ತಿರಲಿಲ್ಲ. ನನಗೆ ಈ ಮದರ್ ಹೋಮ್ ರಿಟ್ರೀಟ್ ಸೆಂಟರ್ನಿಂದ ನನಗೆ ಎಲ್ಲ ಒಂದು ಸಾಧಾರಣವಾಗಿ ಹೇಗೆ ಜೀವಿಸಬೇಕು, ಹೇಗೆ ಕಷ್ಟ ಬರುವಾಗ ಅಲ್ಲ, ಅದಕ್ಕಿಂತ ಮುಂಚೆ ನಾವು ದೇವರ ಹತ್ತಿರವಾಗಿ ಹೋಗಬೇಕು, ಏನೋ ಒಳ್ಳೆ ಕೆಲಸ ಮಾಡುವಾಗ ದೇವರ ಒಂದು ಶಕ್ತಿ ತೆಗೆದುಕೊಂಡು ಹೋಗಬೇಕಂತ ಈ ಮದರ್ ಹೋಮ್ ರಿಟ್ರೀಟ್ ಸೆಂಟರ್ನಿಂದ ನಾನು ತಿಳಿದುಕೊಂಡಿದ್ದೇನೆ. ಆದ್ದರಿಂದ ನಾನು ಫಸ್ಟ್ ಆಫ್ ಆಲ್ ನಾನು Thank you ಹೇಳ್ತೇನೆ ಬ್ರದರ್ ಮೆಲ್ಡ್ರಿನ್ ಹಾಗೂ ಫಾದರ್ ಬೆನ್ನಿಗೆ. ಆದ್ದರಿಂದ ಈ ಯಾರು ಕಷ್ಟದಲ್ಲಿದ್ದಾರೆ ದೇವರು ಅವರನ್ನು ಹತ್ತಿರ ಕರೀತಾರೆ. ಯಾರು ಪಾಪಗಳನ್ನು ಮಾಡ್ತಾರೆ ಅವರು ದೇವರು ಕ್ಷಮಿಸುತ್ತಾರೆ. ಯಾರು ಎಲ್ಲರೂ ದೇವರು ಪ್ರೀತಿ ಮಾಡ್ತಾರೆ. ಯಾರು ಬೇಡಂತ ಬಿಟ್ಟವರಿಗೆ ಸಹ ದೇವರು ಪ್ರೀತಿ ಮಾಡ್ತಾರಂತ ಇಲ್ಲಿಯ ಎಲ್ಲ ಫಾದರ್ಸ್ಗಳ ನಾನು ಪ್ರೀಚಿಂಗ್ನಿಂದ ತಿಳಿದಿದ್ದೇನೆ. ಆದ್ದರಿಂದ ನಾನು ಧನ್ಯವಾದಗಳು ಸಮರ್ಪಿಸ್ತೇನೆ. ಎಲ್ಲರೂ ಈ ರಿಟ್ರೀಟ್ ಸೆಂಟರ್ ಮದರ್ ನಾನು ಮಂಗಳೂರಿನಿಂದ ಇಲ್ಲಿ ಬರಲಿಕ್ಕೆ ನನಗೆ ಖಾಲಿ 2 ಗಂಟೆ ಮಾತ್ರ ತಗುಲಿತು. ಆದ್ದರಿಂದ ಅಷ್ಟು ದೂರ ಇಲ್ಲ. ಇಲ್ಲಿಯ ಒಂದು ಅಟ್ಮಾಸ್ಫಿಯರೇ ಬೇರೆ, ಒಂದು ಆಳವಾಗಿ ಈ ಧ್ಯಾನಕೂಟಕ್ಕೆ ಒಂದು ಪೀಸ್ಫುಲ್ಲಾಗಿ ಒಂದು ಈ ಧ್ಯಾನಕೂಟ ಮಾಡಲಿಕ್ಕೆ ಇದು ಒಂದು ಮದರ್ ಹೋಮ್ ಏನ ಉಂಟು, ಇದೊಂದು ಸೂಕ್ತ ಒಂದು ಪ್ಲೇಸ್ ಅಂತ ನಾನು ಹೇಳಲು ಬಯಸ್ತೇನೆ. ತಮಗೆಲ್ಲರಿಗೂ ದೇವರ ಆಶೀರ್ವಾದವನ್ನು ಕೋರುತ್ತೇನೆ. ಪ್ರಭು ಯೇಸು ಕ್ರಿಸ್ತರು ಈ ನಮ್ಮ ತಪಸ್ಸಿನ ಒಂದು ದೇವರ ತಪಸ್ಸಿನ ಕಾಲದಲ್ಲಿ ಈ ಸಮಯದಲ್ಲಿ ದೇವರೆಲ್ಲರನ್ನು ಆಶೀರ್ವದಿಸಲಿ. ಯಾರು ಕಷ್ಟದಲ್ಲಿದ್ದಾರೆ, ಯಾರು ನಮ್ಮ ವೈರಿಗಳಿದ್ದಾರೆ, ಯಾರು ನಮ್ಮನ್ನು ನಾಶ ಮಾಡಲು ಬಯಸ್ತಾರೆ, ಅವರಿಗೆಲ್ಲರಿಗೂ ಪ್ರೀತಿಸುವಂಥ ದೇವರು ನಮಗೆ ವಾಕ್ಯವನ್ನು ಕಲಿಸಿದ್ದಾರೆ. ಆದ್ದರಿಂದ ನಾನು ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ.
ಅಮ್ಮ ನನ್ನಮ್ಮ ಪ್ರಿಯ ಮಾತೆ ಮರಿಯಮ್ಮ, ನನ್ನ ಕರವ ನೀ ಹಿಡಿದು ನನ್ನ ನಡೆಸುವೆ ನೀನಮ್ಮ.